ಘಟನೆ ಇಲ್ಲಿವರೆಗೆ ಮುಂದುವರಿದೆ ಅಂತಾದ್ರೆ ಈ ವಿಷಯವನ್ನು ನನ್ನಲ್ಲೇ ನಾನು ಇರಿಸಿಕೊಳ್ಳುವುದಲ್ಲ, ಆದಷ್ಟು ಬೇಗ ಚಿತ್ರಾಂಗದ ಮಾತೆಯವರಿಗೆ ಹೋಗಿ ಅಹುತ್ತೇನೆ. ಅಮ್ಮ ವಂದಿಸಿಕೊಂಡಿದ್ದೇನೆ.
ಕಟಕಿಯಲ್ಲವೇ?
ಹೌದು ತಾಯಿ, ಬರುವುದಕ್ಕೆ ಅವಸರ ಉಂಟು, ಕಾರಣ ಉಂಟು ತಾಯಿ.
ಏನು ಅವಸರ?
ಅಮ್ಮ,
ಮಾತೆಯನ್ನ ಭಿನ್ನ ಮಾತೆಯನ್ನ ಭಿನ್ನ ಪ್ರೀತಿಯಿಂದ ಲಾಲೆ ಸೌವ, ಮಾತೆಯನ್ನ ಭಿನ್ನ ಪ್ರೀತಿಯಿಂದ ಲಾಲಿಸವ್ವ. ಭೂತಳೇಶ ಇಂದು ಕುಲ ಜಾತರು ಧರ್ಮಾನುಜರಂತೆ,
ತಾಯಿ,
ಭೂತಳೇಶ ಇಂದು ಕುಲ ಜಾತರೋ ಧರ್ಮಾನುಜರಂತೆ. ಮಾತೆಯನ್ನ ಭಿನ್ನ ಭಾವ ಪ್ರೀತಿಯಿಂದ ಲಾಲಿಸವ್ವ, ಭೂತಳೇಶರಿಂದು ಕುಲ ಜಾತರು ಧರ್ಮಾನುಜರಂತೆ. ಆ
ತಾಯಿ ಮಗದೊಮ್ಮೆ ನಿಮ್ಮ ಪಾದಾರವಿಂದಕ್ಕೆ ವಂದಿಸಿಕೊಳ್ತಾ ಇದ್ದೇನೆ.
ಕಟಕಿ.
ಅಮ್ಮ, ಅಮ್ಮ, ಓಡೋಡಿ ನಿನ್ನ ಬಳಿಗೆ ಬಂದಿದ್ದೇನೆ.
ಹೇಳು. ಹಾ. ಹಾ.
ಮುಖ್ಯವಾದ ಒಂದು ಕಥೆಯನ್ನು ಹೇಳಬೇಕು ಉದ್ದೇಶ.
ಬಂದದ್ದು
ಬೇಸರವಾದಾಗ ನಿತ್ಯವೂ ಕತೆ ಹೇಳಿ ನನ್ನ ಮನಸ್ಸಿಗೆ ಸಮಾಧಾನವನ್ನು ನೀಡುವವಳು.
ಅಲ್ಲಿ ಅಮ್ಮ. ಹಾಗಂತ ಇವತ್ತು ಮುಖ್ಯವಾದ ಒಂದು ಎರಡು ಕತೆ
ಹಾ, ನೀನು ಹೇಳುವುದೆಲ್ಲ ಮುಖ್ಯವೇ ಬಿಡು.
ಅಲ್ವಾ?
ಹಾ
ಹಾಗಂತ ಧರಿತ್ರಿಯಲ್ಲಿ ಪ್ರಖ್ಯಾತವಾದದ್ದು ಎರಡು ವಂಶ, ಒಂದು ಸೂರ್ಯವಂಶ ಮತ್ತೊಂದು ಚಂದ್ರವಂಶ.
ಹಾ, ಚಂದ್ರವಂಶದ ಕತೆ ಹೇಳಮ್ಮ.
ಚಂದ್ರವಂಶದ ಕತೆ ಹೇಳಬೇಕೆ? ಚಂದ್ರವಂಶದವರು ಸಾಮಾನ್ಯರಲ್ಲ.
ಹಾ,
ಚಂದ್ರವಂಶದಲ್ಲಿ ಹುಟ್ಟಿದರು ಪಂಚಪಾಂಡವರು.
ಪಾಂಡವರ ಕತೆ.
ಹೌದೌದು.
ಹ್ಮ್
ಹಿರಿಯನಾದವನೇ ಧರ್ಮರಾಯ, ಎರಡನೇವನೇ ಭೀಮಸೇನ, ಮೂರನೇವನೇ ಮಧ್ಯಮ ಪಾಂಡವಿಯಾದಂತಹ ಪಾರ್ಥಸೇನ, ನಾಲ್ಕನೆಯವನೇ
ಹ್ಮ್ ಹ್ಮ್ ಯಾರು ಮೂರನೆಯವರು?
ಮೂರನೇ ಮಧ್ಯಮ ಪಾಂಡವಿಯಾದಂತಹ ಪಾರ್ಥ.
ಹಾ, ಹೇಳು ಮುಂದುವರಿಸು.
ಹಾ ಹಾ ಮತ್ತೆ ನಾಲ್ಕನೆಯವನು ನಕುಲ ಸಹದೇವರು ಎನ್ನುವ ಹಾಗೆ ಐದು ಜನ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಆದರೆ ವರ್ತಮಾನ ಕಾಲದಲ್ಲಿ ಹಸ್ತಿನಾವತಿಯಲ್ಲಿ ಹಸ್ತಿನಾವತಿಯ ಗದ್ದಿಗೆಯನ್ನು ಕುಳಿತುಕೊಂಡು ಆಳುತ್ತಿರುವವನು ಯಾರು? ಧರ್ಮರಾಯ
ಗೊತ್ತಿರುವಂತ ವಿಚಾರ ಹ್ಮ್
ಅಲ್ವೇ? ಹಾಗಂತ ಅವನಿಗೊಂದು ಸಮಸ್ಯೆ ಆಯ್ತಂತೆ.
ಏನದು
ಬಂಧು ಹತ್ಯೆಯ ದೋಷ ಎನ್ನುವುದು ಅವನನ್ನು ಕಾಡಿತ್ತಂತೆ ಅಮ್ಮ.
ಪರಿಣಾಮ?
ಅದಕ್ಕಾಗಿ ಬಂಧು ಹತ್ಯೆಯ ದೋಷದ ನಿವಾರಣೆಗಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡಂತೆ.
ಹ್ಮ್ ಹಾ ಆಮೇಲೆ
ಆ ಯಾಗದ ವಿಶೇಷವೇನಂತಾದರೆ, ಪೂಜಿಸಿಬಿಟ್ಟಂತ ಯಾಗದ ತುರಗ ಜನ ಎಲ್ಲರ ಕಡೆಗೆ ಸಂಚರಿಸಿ ಎಲ್ಲರಿಂದಲೂ ಕಪ್ಪ ಕಾಣಿಕೆಯನ್ನು ಪಡೆದು ಪಡೆಯುತ್ತಂತೆ ಅಮ್ಮ.
ಹಾ ಹಾ ಹ್ಮ್ ಅಶ್ವಮೇಧದ ಯಾಗ ಎಂದರೆ ಏನು ಅಂತ ನನಗೆ ಗೊತ್ತಿದೆ.
ಹೌದು.
ಆದರೂ ನಿನ್ನ ಬಾಯಿಯಿಂದ ಕೇಳುವುದಕ್ಕೆ ಸಂತೋಷವಾಗುತ್ತಾ ಇದೆ.
ಹಾ ಹಾ
ಯಾಕೆ? ಪಾಂಡವರು ಮಾಡುತ್ತಿರುವಂಥ ಯಾಗ ಅಲ್ಲವೇ?
ಹೌದು
ಯಾಗ ಅಂದ ಮೇಲೆ ಕುದುರೆ ಬಂದಾಗ ಅದರ ಹಿಂದೆ ಸೇನೆ ಬರಬೇಕು, ಸೇನೆಗೆ ನೇತಾರನಾಗಬೇಕು.
ಹೌದೌದು.
ಯಾರಿದ್ದಾರೆ?
ಆ ಪಾಂಡವರು ಪೂಜಿಸಿಬಿಟ್ಟಂತಹ ಯಾಗದ ತುರಗ ಎನ್ನುವುದು ಈ ಮಣಿಪುರದವರೆಗೆ ಬಂದಿದಮ್ಮ,
ಮಣಿಪುರದವರೆಗೆ ಬಂದಿದೆ.
ನಮ್ಮಲ್ಲಿವರೆಗೆ ಬಂದಿದೆಮ್ಮ.
ತುರಗ ರಕ್ಷಣೆಗೆ ಬಂದವರು
ತುರಗದ ರಕ್ಷಣೆಗೆ ಬಂದವರು ಮತ್ತಾರಲ್ಲಮ್ಮ, ಆ ಪಾರ್ಥ ಮಹಾಶಯ.
ಯಾರು? ಯಾರು?
ಪಾರ್ಥ ಮಹಾಶಯ.
ಪಾರ್ಥ.
ಹೌದು.
ಮಿತ್ರ ಕಟಕಿಯ ನುಡಿಯ ಕೇಳುತ್ತ ಚಿತ್ತದಲ್ಲಿ ಸಂತೋಷ ತಾಳುತ್ತ, ಚಿತ್ತದಲ್ಲಿ ಸಂತೋಷ ತಾಳುತ್ತ ಮತ್ತೆ ಚಿತ್ರಾಂಗದೆಯು ಕೇಳ್ದಳು ಅರ್ಜುನನ ಹದನ. ಚಿತ್ರಾಂಗದೆಯು ಕೇಳ್ದಳು ಅರ್ಜುನನ ಹದನ.
ಓ ಗೆಳತಿ,
ಅಮ್ಮ
ಅಹುದೇ ಎನ್ನಯ ರಮಣ ಕೃತದಿ ಕಿಟ ಕಿಟತ ಅಹುದೇ ಎನ್ನಯ ರಮಣ, ಅಹುದೇ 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 ಎನ್ನಯ ರಮಣ, ಅಹುದೇ ಅಹುದೇ ಎನ್ನಯ ರಮಣ, ಪೇಳಲಿ ಸಖಿ, ಅಹುದೇ ಎನ್ನಯ ರಮಣ, ಪೇಳಲಿ ಸಖಿ, ಅಹುದೇ ಎನ್ನಯ ರಮಣ. ಅಹುದೇನೆ ಪಾರ್ಥನೆಂಬಾತನ ಕಾಣದೆ, ಅಹುದೇನೆ ಅಹುದೇನೆ ಪಾರ್ಥನೆಂಬಾತನ ಕಾಣದೆ, ಬಲು ದಿನವಾಯಿತು ಬಳಲೇ, ಬಲು ದಿನವಾಯಿತು ಬಳಲಿ ಬೆಂಡಾದೆನು ಬಳಲಿ ಬೆಂಡಾದೆನು ಬಳಲಿ ಬೆಂಡಾದೆನು. ಅಹುದೇನೆ ಪಾರ್ಥನೆಂಬಾತನ ಕಾಣದೆ ಬಹುದಿನವಾಯಿತು ಬಳಲಿ ಬೆಂಡಾದೆನು. ಅಹುದೆಯನ್ನಯ ರಮಣ. ಅಹುದೇನೆ ಪಾರ್ಥನೆಂಬಾತನ ಕಾಣದೆ, ಅಹುದೇನೆ ಅಹುದೇನೆ ಪಾರ್ಥನೆಂಬಾತನ ಕಾಣದೆ, ಬಲು ದಿನವಾಯಿತು ಬಳಲೇ ಬೆಂಡಾದೆನು, ಬಳಲಿ ಬೆಂಡಾದೆನು, ಬೆಂಡಾದೆನು ಅಹುದೆ ಎನ್ನಯ ರಮಣ ಪೇಳಲಿ ಸಖಿ, ಅಹುದೆ ಎನ್ನಯ ರಮಣ. ಅಹುದೇ ಎನ್ನಯ ರಮಣ ಪೇಳಲಿ ಸಖಿ, ಅಹುದೇ ಎನ್ನಯ ರಮಣ.